ಏನ್ ಗಿಲ್ಲಿ ಕರ್ನಾಟಕದಲ್ಲೇ ಒಳ್ಳೆ ಹೆಸರು ಮಾಡವನೆ. ರೈತನ ಮಗ, ಬಡವನ ಮಗ ಬೆಳಿಬೇಕು, ಬೆಳೆಸ್ಬೇಕು. ಕನ್ನಡಿಗರು ಬೆಳೆಸ್ತವ್ರೆ. ಆದ್ರೆ ಬಿಗ್ ಬಾಸ್ ಅಲ್ಲಿ ಕೆಲವರು ತುಳಿತವ್ರೆ. ಅದೆಲ್ಲ ಒಂದ್ ಎರಡು ದಿವಸ ಅಷ್ಟೇ. ಟಾಪ್ ಅಲ್ಲಿ ಅವನೇ, ಒಳಗಿರೋರ್ ಗೊತ್ತಿಲ್ಲ ಗಿಲ್ಲಿ ಯಾವ ಮಟ್ಟಕ್ಕೆ ಬೆಳೆದವನ ಅನ್ಬಿಟ್ಟು. ಆದ್ರೆ ಗಿಲ್ಲಿ ಬಟ್ಟೆ ತಾಕಿದ ತಕ್ಷಣ ಅದು ಮಹಿಳಾ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಅಂದ್ರೆ ಗಿಲ್ಲಿಗೆ ಹೊಡೆದಾಗ ಎಲ್ಲೋದ್ರು ಎಲ್ಲೋದ್ರು ಸ್ವಾಮಿ? ಯಾರು ಮಾಡಿಲ್ರಿ ಮಾಡೋಣ ರೈತನ ಮಗನ. ಅವ್ನ ಎಷ್ಟ್ ಜನ ತುಳಿಯಕ್ ನೋಡ್ತಾವ್ರೆ ಆಚೆ, ಎಷ್ಟೋ ಜನ ಅವನ ಮೇಲೆ ಕಣ್ಣಿಕ್ಕವ್ರೆ. ರೈತನ ಮಗನ್ ಬೆಳಿತಾವನಲ್ಲ ಮಾಡು ಹೊಸ್ಕಾಕಕ್ಕ ಪ್ರಯತ್ನ ಮಾಡ್ತಾರೆ. ಇವೆಲ್ಲ ನಡೆಯಲ್ಲ. ಇಡೀ ಕರ್ನಾಟಕರು ಎಲ್ಲ ಅವನ ಮೇಲೆ ಒಂದ್ ಕಣ್ಣಿಕ್ಕೊಂಡು ಬೆಳೆಸ್ತಾವ್ರೆ. ಸಾವಿರಾರು ಜನ ಬರ್ಲಿ, ಅವ್ನ್ ತುಳಿಯಕ್ಕಂತ ಏನಾಗಲ್ಲ, ಅವ್ನೊಂದ್ ಕಿತ್ಕೊಳಕ್ ಏನಾಗಲ್ಲ. ಬೆಳ್ದೇ ಬೆಳಿತಾನೆ, ಬರೋ ಕಪ್ ಎತ್ಕೊಂಡ್ ಬರ್ತಾನೆ, ಐವತ್ ಲಕ್ಷ ಕ್ಯಾಶ್ ಎತ್ಕೊಂಡ್ ಬರ್ತಾನೆ. ಬಡವ್ರ ಮಕ್ಳು ಬೆಳಿಬೇಕು, ರೈತರ ಮಕ್ಳು ಬೆಳಿಬೇಕು ಅನ್ನೋದು ಹೇಳ ಇಚ್ಛೆ ಪಡ್ತೀನಿ. ಜೈ ಗಿಲ್ಲಿ. ಏನಾಗಲ್ಲ, ಬೆಳ್ದೇ ಬೆಳಿತಾನೆ, ಬರೋ ಕಪ್ ಎತ್ಕೊಂಡ್ ಬರ್ತಾನೆ, ಐವತ್ ಲಕ್ಷ ಕ್ಯಾಶ್ ಎತ್ಕೊಂಡ್ ಬರ್ತಾನೆ. ಬಡವ್ರ ಮಕ್ಳು ಬೆಳಿಬೇಕು, ರೈತರ ಮಕ್ಳು ಬೆಳಿಬೇಕು ಅನ್ನೋದು ಹೇಳ ಇಚ್ಛೆ ಪಡ್ತೀನಿ. ಜೈ ಗಿಲ್ಲಿ.